ಓದ್ತಿದ್ದೆ, ತುಂಬಾ ಬೈಸ್ಕೊಂಡು ಓದ್ತಾ ಇದ್ದೆ.
ಹ್ಮ್ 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 ಹ್ಮ್
ಯಾವ ರೇಂಜಿಗೆ ಓದಿನ ಹುಚ್ಚಿತ್ತು ಅಂತಂದ್ರೆ, ಕ್ಲಾಸ್ ರೂಮಲ್ಲಿ ಕೂಡ ಟೆಕ್ಸ್ಟ್ ಬುಕ್ ಮಧ್ಯ ಕಾದಂಬರಿಗಳನ್ನ ಇಟ್ಕೊಂಡು ಓದೋದು, ಬೈಸ್ಕೊಳ್ಳೋದೆಲ್ಲ ನಡೀತಾ ಇತ್ತು.
ಹ್ಮ್ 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 ತಮ್ಮ ಬಾಲ್ಯ ಹೇಗಿತ್ತು? ಸೊ ಈ ಪ್ರಕಾರದ ಸಾಹಿತ್ಯದ ನಂಟು ನಿಮ್ಮ ಜೊತೆಗೆ ಬರ್ಲಿಕ್ಕೆ ತಮ್ಮ ಬಾಲ್ಯ ಏನೋ ಪೂರಕವಾಗಿತ್ತಾ ಹೇಗೆ ಅಂತ ಹೇಳಿ?
ಖಂಡಿತ. ಮಕ್ಕಳು ಈಗ ನನಗೆ ಒಂದೂವರೆ ವರ್ಷದ ಮೊಮ್ಮಗಳಿದ್ದಾಳೆ, ಅವಳನ್ನು ನೋಡಿ ನನ್ನ ಬಾಲ್ಯ ನಾನು ಅರ್ಥ ಮಾಡ್ಕೊಳ್ತಿದ್ದೀನಿ.
ಹ್ಮ್
ಬಟ್ ಇನ್ ಜನರಲ್ ಒಂದು ಅಂದ್ರೆ ನಮ್ಮ ಮಕ್ಕಳನ್ನ ನೋಡಿದಾಗ ನಮ್ಗೊಂದು ಐಡಿಯಾ ಬರೋದಿಲ್ಲ.
ಹ್ಮ್
ಏನಂತಂದ್ರೆ ಅಪ್ಪ ಅಮ್ಮ ಮನೇಲಿ ಓದಿನ ಹವ್ಯಾಸ ಇದ್ದವರು, ತುಂಬ ಓದ್ತಾ ಇದ್ದವರು.
ಹ್ಮ್ ಹ್ಮ್ ಹ್ಮ್
ಮನೇಲಿ ಪತ್ರಿಕೆ ಒಂದೆರಡು ಬಂದರೆ ಅಷ್ಟು ವಾರಪತ್ರಿಕೆಗಳು ಬರ್ತಾ ಇತ್ತು, ಮತ್ತು ಮಾಸಪತ್ರಿಕೆಗಳು ಬರ್ತಾ ಇತ್ತು.
ಹ್ಮ್
ಅವ್ರು ಓದ್ತಾ ಇದ್ರು. ಮಕ್ಕಳು ಏನು ಏನು ಮಾಡಿದ್ರು ಅಪ್ಪ ಅಮ್ಮನ ನೋಡಿ ಮಾಡ್ತಾರೆ ಅಂತ ಹೇಳ್ತಾರಲ್ಲ, ಸೊ ಹಾಗೆ ಅಪ್ಪ ಓದ್ತಾ ಇದ್ರು, ಅಮ್ಮ ಓದ್ತಾ ಇದ್ರು.
ಕರೆಕ್ಟ್. ಹ್ಮ್
ಅದನ್ನ ನೋಡಿ ನನಗೂ ಓದಿನಲ್ಲಿ ಆಸಕ್ತಿ ಮೂಡಿತು.
ಹ್ಮ್ ಹ್ಮ್
ಆಮೇಲೆ ಅಮ್ಮ ಬರೀತಾ ಇದ್ರು.
ಹ್ಮ್
ಆಮೇಲೆ ಸಂಸಾರದ ಒತ್ತಡ,
ಹ್ಮ್
ಆ ಒತ್ತಡದಲ್ಲಿ ಅವ್ರು ಬರೆಯೋದು ನಿಲ್ಸಿದ್ರು. ನಾ ನಂಗೆ ನೆನಪಿರೋ ಹಾಗೆ ನಾನು ಎಸ್ ಎಸ್ ಎಲ್ ಸಿ ಇರೋವರೆಗೂ ಅಮ್ಮ ಬರೆದಿದ್ದಾರೆ ಪತ್ರಿಕೆಗಳಲ್ಲೆಲ್ಲ, ಲೇಖನಗಳನ್ನು ಬರಿತಾ ಇದ್ರು.
ಹ್ಮ್ ಅಂದ್ರೆ ಪುಸ್ತಕಗಳು ಹೊರತಂದಿದಾರ ಅಂತ? ಹಾ ಹಾ, ಪತ್ರಿಕೆಗಳಿಗೆ.
ಪುಸ್ತಕ ಆಗಿ ಯಾವುದು ಪ್ರಕಟ ಆಗಿಲ್ಲ, ಸೊ ಲೇಖನಗಳನ್ನ ಬರಿತಾ ಇದ್ರು.
ಹ್ಮ್ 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 ಹ್ಮ್
ಆಗೆಲ್ಲ ನಾರಿ ಲೋಕ ಅಂತ ಹೇಳಿ ಬರ್ತಾ ಇತ್ತು, ಕನ್ನಡ ಪ್ರಭಕ್ಕೆ ಜಾಸ್ತಿ ಬರ್ತಿದ್ದಾರೆ ಅಮ್ಮ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಆ ನಾರಿ ಲೋಕದಲ್ಲಿ ಅಮ್ಮನ ಆರ್ಟಿಕಲ್ಸ್ ಎಲ್ಲ ಬರ್ತಾ ಇತ್ತು.
ಹ್ಮ್ ಹ್ಮ್
ಬಹುಶಃ ನನ್ನ ಅದೆಲ್ಲೋ ಟ್ರಿಗರ್ ಮಾಡಿದ್ದು. ನಾನು ಬರ್ದದ್ದು ತುಂಬ ನಂತರ, ಬಟ್ ಅಮ್ಮ ಬರಿತಾ ಇದ್ರು. ಆ ಥರದ್ದು ಒಂದು ವಾತಾವರಣ ಇದೆ. ನನ್ನ ಚಿಕ್ಕಮ್ಮ ಅಮ್ಮ ಡಿಸ್ಕಸ್ ಮಾಡ್ತಾ ಇದ್ರು ಯಾವುದೋ ಕಾದಂಬರಿ ಬಗ್ಗೆ.
ಹ್ಮ್ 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 ಹ್ಮ್
ಸೊ ನನ್ನ ಸೋದರ ಮಾವ ಬಂದಾಗಲೂ ಕೂಡ ಅಮ್ಮ ನನ್ನ ಸೋದರ ಮಾವ ಡಿಸ್ಕಸ್ ಮಾಡೋರು, ಅಪ್ಪ ನನ್ನ ಸೋದರ ಮಾವ ಡಿಸ್ಕಸ್ ಮಾಡೋರು.
ಹ್ಮ್ ಹ್ಮ್ ಹ್ಮ್
ಅದನ್ನು ನೋಡಿ ನನ್ನಲ್ಲಿ ಒಂದು ಓದಿನ ಹಂಬಲ ಅನ್ಸು. ಆಮೇಲೆ ಇನ್ನೊಬ್ಬರು, ನಾನು ಪ್ರೈಮರಿ ಸ್ಕೂಲಲ್ಲಿದ್ದಾಗ ಪ್ರೊಫೆಸರ್ ಎಸ್ ಜಿ ಹಂಡಿ ಅಂತ ಹೇಳಿ ನನ್ನ ಫ್ರೆಂಡ್, ನನ್ನ ಸ್ನೇಹಿತೆಯ ತಂದೆಯವರು,
ಹ್ಮ್ ಹ್ಮ್ ಹ್ಮ್
ನೆನೆಯೊಡೆ ಕರ್ಣನಂ ನೆನೆಯೇ ಅಂತ ಒಂದು ತುಂಬ ತುಂಬ ಜನಕ್ಕೆ ಪಠ್ಯ ಆಗಿದ್ದಂಥ ಪುಸ್ತಕ ಅದು.
ಹ್ಮ್ ಹ್ಮ್
ಅವ್ರ ಮನೆಯಲ್ಲಿ ಆಗಾಗ ಸಾಹಿತಿಗಳೆಲ್ಲ ಸೇರಿ ಡಿಸ್ಕಸ್ ಮಾಡೋದನ್ನ ನೋಡ್ತಾ ಇದ್ದೆ ಆಟ ಆಡೋಕೆ ಹೋದಾಗ ಎಲ್ಲ.
ಹ್ಮ್ ಹ್ಮ್
ಸೊ ಹಾಗಾಗಿ ಸಹಜವಾಗಿ ಎಸ್ ಹಾಂ
ಅಂದ್ರೆ ತಮ್ಮ ಪ್ರಾಥಮಿಕ ಕಲಿಕೆ ಹಂತದಲ್ಲಿ ಅವಾಗೇನು ಪ್ರಾರಂಭಿಸ್ಲಿಲ್ವಾ ನೀವು? ನಾನು ಒಂದು ಬರೀತೇನೆ ಅಂದ್ರೆ ನಿಮ್ಮ ಸುತ್ತಮುತ್ತಲಿರೋ?
ಇಲ್ಲ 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 ಬರಿಬೇಕು ಅಂತ ಅನ್ನಿಸ್ಲಿಲ್ಲ.
ಹಾ ಹ್ಮ್ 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 ಹ್ಮ್
ಆದ್ರೆ ಓದ್ತಿದ್ದೆ, ತುಂಬಾ ಬೈಸ್ಕೊಂಡು ಓದ್ತಾ ಇದ್ದೆ. ಯಾವ ರೇಂಜಿಗೆ ಓದಿನ ಹುಚ್ಚಿತ್ತು ಅಂತಂದ್ರೆ, ಕ್ಲಾಸ್ ರೂಮಲ್ಲಿ ಕೂಡ ಟೆಕ್ಸ್ಟ್ ಬುಕ್ ಮಧ್ಯ ಕಾದಂಬರಿಗಳನ್ನ ಇಟ್ಕೊಂಡು ಓದೋದು, ಬೈಸ್ಕೊಳ್ಳೋದೆಲ್ಲ ನಡೀತಾ ಇತ್ತು.
ಹ್ಮ್ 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 ಯಾವ ತರದ ಪ್ರಕಾರಗಳು ನಿಮ್ಗೆ ಇಷ್ಟ ಆಗ್ತಾ ಇತ್ತು?
ಸೊ ಆಗೆಲ್ಲ ಹಳ್ಳಿಗಳಲ್ಲಿ ಸಾಮಾನ್ಯವಾಗಿ ತುಂಬಾ ಪಾಪ್ಯುಲರ್ ಆಗಿದ್ದವರು ಸಾಯಿ ಸುತೆ, ಎಚ್ ಜಿ ರಾಧಾದೇವಿ, Usha Navaratnaram, Ashwini, Triveni, M K Indira, ಹೆಚ್ಚಾಗಿ ಹೆಣ್ಮಕ್ಳದ್ದೇ ಬಿಟ್ಟರೆ ಸುದರ್ಶನ್ ಅವರದ್ದು ಕಾದಂಬರಿಗಳು ಈ ಥರ.
ಹ್ಮ್ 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 ಹ್ಮ್
ನಮಗೆ ಬೇಂದ್ರೆ, ಕುವೆಂಪು ಅವರು ಆಗಿನ ಟ ಆಗಿನ ಟೈಮಲ್ಲಿ ಪಠ್ಯ ಪುಸ್ತಕದಲ್ಲಿ ಸಿಗುವಂಥ ಕವಿತೆಗಳಿಗೆ ನಮಗೆ ನಮ್ಮ ಪಾಲಿಗೆ ಸೀಮಿತ ಆಗಿದ್ರು.
ಪುಸ್ತಕದಲ್ಲೇ ಇತ್ತು. ಹ್ಮ್ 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 ಹ್ಮ್
ಬಟ್ ಓದ್ತಾ ಇದ್ದದ್ದು ಈ ಥರದ್ದೇನೆ.
ಆಕರ್ಷಣೆ ಆಗ್ತಿದ್ದದ್ದು ಅದುವೇ ಅಂತ ಕಾಣುತ್ತೆ.
ಎಸ್, ಹೌದು.
ಯಾಕಂದ್ರೆ.
ಹಾಂ
ಹಾ, ಕಾದಂಬರಿ ಆಧಾರಿತ ಪುಸ್ತಕಗಳಾಗಿರೋದು.
ಹಾಂ ಪುಸ್ತಕ.
ಹ್ಮ್ ಹ್ಮ್
ಆಮೇಲೆ ವಾರಪತ್ರಿಕೆಗಳಲ್ಲಿ ಕತೆಗಳು ಬರ್ತಾ ಇತ್ತಲ್ಲ, ಅವುಗಳನ್ನ ಓದ್ತಾ ಇದ್ವಿ.
ಹ್ಮ್ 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 ಹ್ಮ್
ಸೊ ಆಗೆಲ್ಲ ನಮಗೆ ತ್ರಿವೇಣಿ ಇವ್ರಿನ್ ಯಾರೆಲ್ಲ ಹೆಸರು ಹೇಳಿದೆ ನಾನು ಇಷ್ಟೊತ್ತು, ದೊಡ್ಡ ಸ್ಟಾರ್ಸ್ ಅದು ನಮ್ಮ ಪಾಲಿಗೆ.
ಹ್ಮ್ ಹ್ಮ್
ಸೊ ಅಷ್ಟು ಚೆನ್ನಾಗಿ ಬರೀತಾರೆ ಅಂತ.
ಹ್ಮ್
ಅದು ಸಂಸಾರದ ಆಚೆ ಹೆಚ್ಚಿನ ವಿಷಯ ಇರ್ತಾ ಇರಲಿಲ್ಲ. ಬಟ್ ನಮ್ಮ ವಲಯನೂ ತುಂಬ ಸೀಮಿತ ಆಗಿತ್ತಾದ್ರಿಂದ ನಮ್ಮ ಪ್ರಪಂಚವೂ ಸೀಮಿತ ಅಂತ ಅಲ್ಲೂ ಅದೇ ಥರದ ಒಂದು ಇಮ್ಯಾಜಿನೇಷನ್ನು ಮತ್ತೊಂದು ಇರುತ್ತಲ್ಲ.
ಹ್ಮ್ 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 ಹ್ಮ್
ಸೊ ತುಂಬ ಗೊತ್ತಿರೋ ಜಾಗ, ಗೊತ್ತಿರೋ ವಿಷಯ ಅನ್ನೋ ಕಾರಣಕ್ಕೆ ಜಾಸ್ತಿ ಆಗ್ತಾ ಆಗ್ತಾ ಇತ್ತು.
ಖಂಡಿತ. ಈಗ ಯಾವ ತರ ಅಂತ ಹೇಳಿದ್ರೆಲ್ಲ ಸೀರಿಯಲ್ ನೋಡೋ ತರ.
ಹಾಂ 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 ಹೌದು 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 ಸೀರೆ ಎಲ್ಲ ಆಶ್ಚರ್ಯ ಆಗುತ್ತೆ.
ಮುಂಚೆ ಎಲ್ಲ ಎಂಟರ್ಟೈನ್ಮೆಂಟ್, ಮನೋರಂಜನೆ ಅಂತ ಹೇಳಿದ್ರೆ ಪುಸ್ತಕಗಳನ್ನು ಓದುವಂಥದ್ದು, ಕಾದಂಬರಿಗಳನ್ನು ಓದುವಂಥದ್ದು, ಅದ್ರಲ್ಲಿ ಬರುವಂತ ಸೀರೀಸ್ಗಳನ್ನೆಲ್ಲ. ಹಾ ಹ್ಮ್
ಗೊತ್ತಿಲ್ಲ, ಈಗ ನಾನು ಹಳ್ಳಿ ಬಿಟ್ಟು, ಹೀಗಾಗಿ ನಾನು ಅದ್ರ ಬಗ್ಗೆ ಮಾತಾಡಲ್ಲ.
ಹ್ಮ್
ಬಟ್ ಹಳ್ಳಿಗಳಲ್ಲಿ ತುಂಬ ಜನರ ಮನೆಯಲ್ಲಿ ಕಾದಂಬರಿಗಳು ಓದ್ತಾ ಇದ್ರು, ಲೈಬ್ರರಿಯಿಂದ ತರಿಸ್ಕೊಂಡು ಅಥವಾ ಯಾರ ಮನೆಯಲ್ಲಿ ಇದೆಯೋ ಅವ್ರ ಮನೆಯಿಂದ.
ಹ್ಮ್ ಹ್ಮ್
ಆಮೇಲೆ ಧಾರಾವಾಹಿಗಳಾಗೋ ಆಗಿ ಬರ್ತಾ ಬರುತ್ತಲ್ಲ ವಾರಪತ್ರಿಕೆಯಲ್ಲಿ, ಅದನ್ನೆಲ್ಲ ಓದೋರು ಆಗ.
ಹ್ಮ್ ಹ್ಮ್ ಹ್ಮ್
ಈಗ ಗೊತ್ತಿಲ್ಲ, ಈಗೆಲ್ಲ ಸೀರಿಯಲ್ ಎದುರುಗಡೆ ಕೂತ್ ಟಿ ವಿ ಎದುರುಗಡೆ ಕೂತ್ಕೊಳ್ತಾರೆ, ನಿಜ, ಅದು ಗೊತ್ತಾಗುತ್ತೆ.
<laughs> ಖಂಡಿತ. ಅದ್ರ ಜೊತೆಗೆ ನೀವು ಕವನಗಳನ್ನ ಕೂಡ ಬರಿತಾ ಇದ್ರಿ, ಕವನ ಸಂಕಲನಗಳು ಕೂಡ ನಿಮ್ಮದು ಹೊರಗೆ ಬಂದಿದೆ.
ಹೌದು
ಸೊ ಕವನ ಹೇಗೆ ನಂಟಾಯ್ತು? ಯಾಕಂದ್ರೆ ನೀವು ಬಾಲ್ಯದಲ್ಲಿ ಓದ್ತಾ ಇದ್ದದ್ದು ಕಾದಂಬರಿಗಳು ಅಂತ ಹೇಳಿ ಹೇಳಿದ್ರಿ.
ಹೌದು ಹೌದು.
ಕವನದ ಹುಚ್ಚು ಹೇಗೆ ಆರಂಭ ಆಯ್ತು ಹಾಗಾದ್ರೆ?
ಕವನದ ಹುಚ್ಚು ಅನ್ನೋ ಚುಟುಕುಗಳನ್ನು ಬರೆಯೋದಕ್ಕೆ ನಾನು ನಾವು ಬಾಂಬೆಲಿದ್ದಾಗ ನನಗೆ ಅಲ್ಲಿ ಸುನೀತಿ ಉದ್ಯಾವರ್ ಅಂತ ಒಬ್ಬ ಸಾಹಿತಿ ಇದ್ದರು.
ಹ್ಮ್ ಹ್ಮ್ ಅದು ನಿಮ್ಮ ಎಷ್ಟನೇ ವಯಸ್ಸಿಗೆ ಅಂತ ಹೇಳಿ?
ಇಲ್ಲ, ಮದುವೆ ಆಗಿ ಹತ್ತು ವರ್ಷ ಆಗಿತ್ತು.
ಮದ್ವೆ ಆದ.
ಸೊ ನಾನು ಮೊದಲನೇ ಚುಟುಕು, ಅದು ಚುಟುಕು ಕವನದ ಸಾಲು ಅದು ಏನೂ ಇಲ್ಲದೇನೆ ಬರ್ದಿದ್ದು ಅಂದರೆ ಬಿ ಎಸ್ ಸಿ ಫಸ್ಟ್ ಇಯರಲ್ಲಿದ್ದಾಗ.
ಹ್ಮ್ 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 ಹ್ಮ್
ಸೊ ಸುಮ್ಮನೆ ಹಾಗೆ ಏನೋ ಒಂದು ಅನಿಸಿತ್ತು, ಮಗು ನಿನ್ನ ನಗು ಹಾಲಿನಂತಲ್ಲ ಬೆಳದಿಂಗಳಿನಂತೆ, ಹಾಲು ನೆಲಕ್ಕೆ ಚೆಲ್ಲಿದರೆ ಕೆಸರಾಗುತ್ತದೆ ಅಂತ.
ಹ್ಮ್ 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 ಹ್ಮ್
ಅದರಲ್ಲಿ ಅಂದರೆ ಒಂದಿಷ್ಟು ಸ್ಟುಪಿಡಿಟಿ ಇದೆ, ಒಂದಿಷ್ಟು ಮುಗ್ಧತೆ ಇದೆ.
<laughs>
ಸೊ ಹಾಲು ಹಾಲು ಅಂದರೆ ಪವಿತ್ರ ಅನ್ನೋ ಕಾನ್ಸೆಪ್ಟಲ್ಲಿ ಹಾಲು ಅಂತ ಹೇಳ್ತಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ನನ್ನ ತಲೆಯಲ್ಲಿ ಏನಿತ್ತು ಅಂತಂದರೆ ಹಾಲು ಲಿಮಿಟ್ ಇದೆ ಇದೆ ಲಿಮಿಟೇಷನ್ ಇದೆ ಹಾಲಿಗೆ, ಬೆಳದಿಂಗಳಿಗಿಲ್ಲ.
ಹ್ಮ್
ಬೆಳದಿಂಗಳು ಎಲ್ಲಿ ಚೆಲ್ಲುತ್ತೋ ಎಲ್ಲ ಕಡೆ, ಅದಂದರೆ ಅದು ಬೆಳಕು ಹರಡುತ್ತೆ ವಿನಃ ಇನ್ನೇನೋ ಕೆಸರು ಗೋಜ್ಲಾಗೋದಿಲ್ಲ.
ಹ್ಮ್ ಹ್ಮ್
ಸೊ ನಿನ್ನ ನಗು ಬೆಳದಿಂಗಳು ಅಂತ ಇದು.
ಆಗೋದಿಲ್ಲ.
ಸೊ ಆಗ ಎಷ್ಟೋ ಜನ ಇದೆ, ನಾನು ಸ್ಟುಪಿಡಿಟಿ ಅಂತ ಏನು ಹೇಳೋದಲ್ಲ, ಹಾಗೆ ಹಾಲಂದ್ರೆ ಪವಿತ್ರ, ನೀನೇನು ಬೆಳದಿಂಗಳಿಗೆ ಹೋಲಿಸಿದ್ಯಾ ಅಂತ.
ಹ್ಮ್ ಹ್ಮ್ ಹ್ಮ್
ಸೊ ಒಂಥರ ಕಾಡು ಬೆಳದಿಂಗಳಾಗೋಯ್ತು ಎರಡು ಸಾಲು.
<laughs>
ಅದಾದಮೇಲೆ ಡಾಕ್ಟರ್ ಸುನೀತಿ ಉದ್ಯಾವರ್ ನನಗೆ, ನೀನು ಬರೀತೀಯ ಬರೀ ಬರೀತೀಯ ನೀನು ಬರೀ ಬಲ್ಲೆ, ಚುಟುಕು ಬರೀ, ಚುಟುಕು ಬರ್ಕೊಡು ಅಂತ.
ಹ್ಮ್ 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 ಹ್ಮ್
ಆ ಇದರಿಂದ ಬರೆಯೋಕೆ ಶುರು ಆಗಿತ್ತು. ಮುಂದೆ ಜಯಂತ್ ಕಾಯ್ಕಿಣಿ ಒಂದ್ಸಲಿ ಬೈದರು,
ಹ್ಮ್
ಹನಿ ಹನಿ ಮಳೆಯಿಂದ ಯಾವತ್ತೂ ಬೆಳೆ ಆಗೋದಿಲ್ಲ, ಜೋರ್ ಮಳೆ ಬರಬೇಕು, ಆಗ ಮಾತ್ರ ಬೆಳೆ ಸಾಧ್ಯ, ಸ್ವಲ್ಪ ದೊಡ್ಡ ಕವನ ಬರೀರಿ ಅಂತ.
ಹ್ಮ್ ಹ್ಮ್
ಹ್ಮ್ ಸರಿ ಸರ್ ಅಂತ ಹೇಳಿ ದೊಡ್ಡದಕ್ಕೆ ಶುರು ಮಾಡ್ಕೊಂಡೆ.
ಆ ಅದ್ರ ಜೊತೆಗೆ ಈಗ ಬರೇ ಕವನಗಳಿಗೆ ಸೀಮಿತ ಆಗಿರ್ಲಿಲ್ಲ ತಮ್ಮದು. ಸೊ ನೀವು ನಂತರ ಮುಖ ಮಾಡಿದಂಥದ್ದು ಸ್ತ್ರೀ ಪರ ಹೋರಾಟಗಳಿಗೆ. ಸೊ ಅದ್ರಲ್ಲೂ ಮುಖ್ಯವಾಗಿ ಸ್ತ್ರೀ ಪರ ಲೇಖನಗಳನ್ನ ಕೂಡ ಬರೀಲಿಕ್ಕೆ ಆರಂಭಿಸ್ತೀರಾ. ಸೊ ಇದರ ಹಿನ್ನೆಲೆ ಏನಾದ್ರೂ ಇತ್ತ? ಅಂದ್ರೆ ಮೂಲ ಕಾರಣ ಈ ರೀತಿಯಾದಂತಹ ಕ್ಷೇತ್ರದ ಬಗ್ಗೆ ಮಾತನಾಡ್ಬೇಕು, ನಾನು ಈ ವಿಷಯದಲ್ಲಿ ಧ್ವನಿ ಎತ್ತಬೇಕು ಅಂತ ಅನ್ಸ್ಲಿಕ್ಕೆ ಏನಾದ್ರೂ ಹಿನ್ನೆಲೆ ಕಾರಣಗಳಿತ್ತ ಅಥವಾ ತಮಗನ್ಸಿದ್ದ?
ಹ್ಮ್ ನನ್ನ ಸ್ವಭಾವ ಅಂತ ಹೇಳ್ಬೋದು.
ಹ್ಮ್
ಅದೆರಡು ಹಿನ್ನೆಲೆ ಅಂತ ಏನು ಹೇಳೋಕ್ಕಾಗಲ್ಲ. ಯಾಕೆಂದ್ರೆ ಹಿನ್ನೆಲೆ, ವೈಯಕ್ತಿಕ ಹಿನ್ನೆಲೆಯ ಅಥವಾ ಪ ಪರಿಸರದ ಹಿನ್ನೆಲೆಯ ಅಥವಾ ನನ್ನ ಊರಿನ ಹಿನ್ನೆಲೆಯ ಅಂತ ನೋಡಿದ್ರೆ ಅಷ್ಟಾಗಿ ನಾನು ವಿಷಯಗಳನ್ನ ಕೇಳ್ತಾ ಇದ್ದೆ ವಿನಃ ಗಮನಿಸ್ತಾ ಇರಲಿಲ್ಲ. ನಾನು ಒಬ್ಬ ಸಾಧಾರಣ ಮಗು ಅಥವಾ ಒಬ್ಬ ಸಾಮಾನ್ಯ ಮನುಷ್ಯರು ಹೇಗಿರ್ತಾರೋ ಹಾಗೆ ಬೆಳೆದವಳು ನಾನು.
ಹ್ಮ್ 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 ಹ್ಮ್
ಆದರೆ ಒಳಗಡೆ ಒಬ್ಬ ಪ್ರಶ್ನಿಸುವಂಥ ವ್ಯಕ್ತಿ ನನ್ನ ನನ್ನೊಳಗಡೆ ಇರೋದು ನಿಜ.
ಹ್ಮ್ ಹ್ಮ್
ಯಾಕೆ ಏನು ಅಂತ ಚಿಕ್ಕವರಿದ್ದಾಗೆಲ್ಲ ನಾನು ತುಂಬ ಬಯಸ್ಕೊಳ್ತಾ ಇದ್ದಿದ್ದು, ಯಾಕೆ ಸುಮ್ಮನಿರು, ಮಕ್ಳು ಕೇಳಬಾರ್ದು, ಮಕ್ಳು ಪ್ರಶ್ನೆ ಮಾಡಬಾರ್ದು, ಹೇಳಿದ್ದನ್ನ ಕೇಳಬೇಕು ಅಂತ.
ಹ್ಮ್ ಹ್ಮ್
ಆ ಥರದ ವಾತಾವರಣದಲ್ಲಿ ಬೆಳೆದವಳು. ಸೊ ಬಹುಶಃ ಅದು ಸುಮ್ಮನಿರು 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 ಅನ್ನೋದಿದೆಯಲ್ಲ, ಸೊ ಒನ್ಸ್ ನನಗೆ ನನ್ನದೇ ಆದಂಥ ವ್ಯಕ್ತಿತ್ವ ಅಥವಾ ನನ್ನದೇ ಆದಂಥ ಸ್ವಾತಂತ್ರ್ಯ ಸಿಕ್ಕ ಮೇಲೆ ಅಥವಾ ಯಾಕೆ ಪ್ರಶ್ನಿಸ್ತೀಯಾ ಅಂತ ಕೇಳೋರು ಯಾರು ಇಲ್ಲದೆ ಇದ್ದಾಗ ಈ ಥರದ ಇದು ಶುರು ಆಯಿತು.
ಹ್ಮ್
ಇಲ್ಲದೆ ಹೋದರೆ ಪ್ರತಿಯೊಂದಕ್ಕೂ ಯಾಕೆ ಹೆಣ್ಮಕ್ಳು ಯಾಕೆ ಮಾಡಬೇಕು, ಹುಡುಗರಿಗೆ ಯಾಕೆ ಹೇಳಲ್ಲ.
ಅಲ್ಲ, ಯಾವ್ದಾದ್ರು ಒಂದು ಘಟನೆ ಪ್ರೇರೇಪಣೆ ಆಯ್ತಾ ಅಂತ ಹೇಳಿ, ಅಂದ್ರೆ ಸೊಸೈಟಿಯಲ್ಲಿ ಆಗ್ತಿರುವಂತ ಸಮಸ್ಯೆಗಳು, ಇಂಥ ಸಮಸ್ಯೆ ನೋಡಿ ನಾನು ಎಚ್ಚೆತ್ಕೊಳ್ಬೇಕು, ಇನ್ನು ಈ ಪರವಾಗಿ ನನ್ನ ಲೇಖನಗಳನ್ನು ಬರಿಬೇಕು ಅಂತ ಅನ್ಸಿತ್ತಾ ಅಂತ ಹೇಳಿ?
ಈ ಘಟನೆಗಳು ಸುಮಾರಷ್ಟು ನೋಡ್ತೀವಿ, ಬಟ್ ಯಾವುದೋ ಒಂದು ಘಟನೆ ನನ್ನನ್ನು ಟ್ರಿಗರ್ ಮಾಡ್ತು ಅಂತ ಹೇಳೋಕ್ಕಾಗಲ್ಲ.
ಹ್ಮ್ ಹ್ಮ್ ಹ್ಮ್
ಜನದನಿ ಆರಂಭ ಮಾಡೋದಕ್ಕೆ ಡೆಫಿನೆಟ್ಲಿ ನಿರ್ಭಯ ಪ್ರಕರಣ ಕಾರಣ ಆಯಿತು.
ಹ್ಮ್ ಹ್ಮ್
ಆದರೆ ಲೇಖನಗಳನ್ನು ಬರೆಯುವಾಗ ನೋ ನೋಡ್ತೀವಲ್ಲ, ಏನೋ ಒಂದು ನೋಡ್ತೀವಿ, ಯಾರಿಗೋ ನೋವು ಆಗ್ತಾ ಇದೆ, ಯಾರಿಗೋ ಅನ್ಯಾಯ ಆಗ್ತಾ ಇದೆ, ಸೊ ಲೇಖನ ಬರಿ ಅಂತ ಯಾರಾದರೂ ಹೇಳಿದಾಗ ಹೌದಲ್ವಾ, ಇದು ಇದು ಸರಿಯಾದ ಟೈಮು, ನಾನು ಅದನ್ನು ಏನು ಹೇಳಬೇಕು ಅಂತ ಇದ್ದೀನೋ ಅದನ್ನು ಹೇಳೋದಕ್ಕೆ ಸರಿಯಾದ ಟೈಮು ಅಂತ. ಸೊ ಹಾಗೆ ಬರೆದಿದ್ದೇ ವಿನಃ ಯಾವುದೋ ಘಟನೆಗಳು, ಪ್ರತಿಯೊಬ್ಬ ಮನುಷ್ಯನ ಜೊತೆಗೆ ಸಾವಿರಾರು ಘಟನೆಗಳು ನಡೀತಾ ಇರುತ್ತೆ, ಕೇಳ್ತಿರ್ತೀವಿ, ನೋಡ್ತಿರ್ತೀವಿ, ಬಟ್ ಟ್ರಿಗರ್ ಮಾಡಿದ್ದು ಹಾಗಲ್ಲ.
ಹ್ಮ್ ಹ್ಮ್ ಖಂಡಿತ. ಹ್ಮ್ ಹ್ಮ್ ಹ್ಮ್
ಸೊ ಆಯಾ ಟೈಮ್ಗೆ ಬಹುಶಃ ನೋಡಿದ್ದೆಲ್ಲವೂ ಎಲ್ಲೋ ಬ್ಯಾಕ್ಗ್ರೌಂಡಲ್ಲಿ ಕೆಲಸ ಮಾಡಿರುತ್ತೆ.
ಹ್ಮ್ ಹ್ಮ್
ಬಟ್ ಪರ್ಟಿಕ್ಯುಲರಾಗಿ ಹೀಗೆ ಅಂತಲ್ಲ. ಒಂದು ಮಾತ್ರ ಬಾಂಬೆಲಿದ್ದಾಗ ಒಬ್ಬ ಹುಚ್ಚಿ ಅಂತಲೇ ಅಂತೀವಿ ನಾವು ಅದನ್ನು, ಅದನ್ನು ವಿಪರೀತವಾಗಿ ಯಾರು ತಗೊಳ್ಳೋ ಅಗತ್ಯ ಇಲ್ಲ. ಒಬ್ಬ ಹುಚ್ಚಿ ನೋಡಿದೆ, ತುಂಬ ದೇವಲೋಕದಿಂದ ಇಳಿದು ಬಂದಿದ್ದಾಳೆ ಅನ್ನುವಂಥ ಸಹಜವಾದ ಸೌಂದರ್ಯ ಅವಳದು.
ಹ್ಮ್ ಹ್ಮ್
ಪಾಪ ಹುಚ್ಚಿಯಾಗಿ ಪ್ರೆಗ್ನೆಂಟ್ ಆಗಿದ್ದಾಳೆ, ಇಷ್ಟು ದೊಡ್ಡ ಹೊಟ್ಟೆ.
ಹ್ಮ್
ಸೊ ಅವಳನ್ನು ನಾನು ಮಕ್ಕಳಿಗೆ, ಆಗ ನನ್ನ ಮಕ್ಕಳು ಫೋರ್ತ್ ಥರ್ಡ್ ಫೋರ್ತ್ ಏನೋ ಇದ್ದರು, ಸ್ಕೂಲಿಗೆ ಬಿಡೋದಕ್ಕೆ ಅಂತ ಬಸ್ ಸ್ಟಾಪಿಗೆ ಹೋದಾಗ ಅವಳನ್ನು ಅಂಥ ಸ್ಥಿತಿಲೂ ಅಲ್ಲಿರುವಂಥ ಗಂಡಸರು ಆಸೆಗಣ್ಣಿಂದ ತಿನ್ನೋ ಹಾಗೆ ಸಿಕ್ಕರೆ ಒಂದು ಚಾನ್ಸು ಅನ್ನೋ ಥರ ನೋಡ್ತಾ ಇದ್ರಲ್ಲ, ಅದು ನನ್ನನ್ನು ತುಂಬ ಕಾಡಿತ್ತು.
ಹ್ಮ್ ಹ್ಮ್
ಆ ಲೇಖನ ಮಾತ್ರ ಪರ್ಟಿಕ್ಯುಲರ್ ಆಗಿ ಅದೊಂದು ಲೇಖನ. ಈಗ ನೀವು ಹೇಳ್ತಿದ್ದಂಗೆ ಒಂದೊಂದು ರಿಕಾಲ್ ಮಾಡ್ಕೊಳ್ತಾ ಇದ್ದೇನೆ, ಬರ್ತಾ ಇದೆ.
ಹ್ಮ್ ಹ್ಮ್ ಹ್ಮ್
ಅಲ್ಲಿ ಆ ಥರದ್ದೊಂದು ಅಂದರೆ ಹೆಣ್ಣು ಹುಚ್ಚಿಯಾಗಿ ಇದ್ದರೂ ಕೂಡ ಒಂದು ಭೋಗದ ವಸ್ತುವಾಗಿ ನೋಡುವಂಥ, ಸಹಜವಾಗಿದ್ದೀವಿ ಅನ್ನುವಂಥ ಹುಚ್ಚರು ಲೋಕದಲ್ಲಿ ಇದ್ದೀವಲ್ಲ, ಅದು ನನಗೆ ತುಂಬ ನೋವು ಕೊಟ್ಟಿತ್ತು.
ಖಂಡಿತ. ಹ್ಮ್ ಹ್ಮ್
ಅವಳಿಗೇನಾದರೂ ಏನೋ ಶೆಲ್ಟ್ರ್ ಒದಗಿಸ್ಬೋದಾ ಅನ್ನೋಷ್ಟರಲ್ಲಿ ಎರಡನೇ ದಿನ ಆಕೆ ಕಾಣಲಿಲ್ಲ. ಸೊ ಏನು ಮಾಡೋಕ್ಕಾಗಲಿಲ್ಲ.
ಹ್ಮ್ ಹ್ಮ್
ಇನ್ನೊಬ್ಬ ಹುಚ್ಚಿನೇನೆ ನನಗೆ ಪುಟಾಣಿ ಪಾರ್ಟಿ ಫಿಲ್ಮ್ ಶೂಟಿಂಗಿಗೆ ಹೋದಾಗ ಅಂತ ಸಿಕ್ಕಿದ್ದು. ಆಕೆ ಹೇಳಿದ್ದು ಒಂದು ಅಂದರೆ ಅವಳು ಚೆನ್ನಾಗಿದ್ದಾಳ ಹುಚ್ಚಿನ ಅಲ್ವಾ ಅಂತ ಕನ್ಫ್ಯೂಸ್ ಆಗುವಷ್ಟು ಈಗ ನಾವು ಸಾಹಿತಿಗಳು ಏನೋ ದೊಡ್ಡ ದೊಡ್ಡ ತುಂಬ ಚೆನ್ನಾಗಿ ಬರೆದಿದ್ದಾರೆ, ಎಷ್ಟೊಂದು ಏನು ರೂಪಕದಲ್ಲಿ ಬರೆದಿದ್ದಾರೆ, ಪ್ರತಿಮೆಗಳ ಮೂಲಕ ಬರೆದಿದ್ದಾರೆ ಅಂತ ನಾವೇನು ಮಾತಾಡ್ತೀವಿ, ಅಂಥ ಮಾತುಗಳು ಆಕೆ ಬಾಯಿಂದ ಬರ್ತಾ ಇದ್ದದ್ದು ನೋಡಿ ನನಗೆ ಈಕೆ ನಿಜಕ್ಕೂ ಹುಚ್ಚಿನ ಅನಿಸಿತ್ತು.
ಹ್ಮ್ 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 ಹ್ಮ್
ಸೊ ಆಕೆ ಮೇಲೆ ಲೇಖನ ಬರೆದಿದ್ದು ಈ ಥರದ್ದು ಗೊತ್ತಿಲ್ಲ ಯಾಕೆ ಅಂತ ನನ್ಗೆ ಅವರೇ ಇದಾಗ್ತಾರೆ. ಬಟ್ ಹುಚ್ಚರ ಕುರಿತು ನಾನೊಂದೆರಡು ಮೂರು ಲೇಖನಗಳು ಬರ್ತಿರೋದು ನಿಜ.
ಯಾವ ತರದ ಪ್ರತಿಕ್ರಿಯೆಗಳು ಬರ್ತಿತ್ತು ಮೇಡಮ್ ಹಾಗಾದ್ರೆ? ಅಲ್ಲ, ಯಾಕೆ ಕೇಳಿದೆ ಅಂತ ಹೇಳಿದ್ರೆ, ಆ, ಎಲ್ಲೋ ಬರವಣಿಗೆ ಸೀಮಿತ ಆಯ್ತಾ ಅಂತ ನನ್ಗನ್ಸೋದು.
ಹೇಳ್ತೇನೆ.
ಯಾಕೆಂತ ಹೇಳಿದ್ರೆ ಈಗ ಬರವಣಿಗೆ ಓದುವ ಜನಗಳಿಗೆ ಮಾತ್ರ ಸೀಮಿತವಾಗಿರುತ್ತೆ.
ಹೌದು
ಯಾರು ಓದುವ ಆಸಕ್ತರು ಇರ್ತಾರೋ, ಪೇಪರ್ ಓದುವವರು ಯಾರು ಇರ್ತಾರೋ ಅಥವಾ ಪುಸ್ತಕಗಳನ್ನು ಓದುವವರಿಗೆ ಯಾರು ಇರ್ತದೋ ಅವರಿಗೆ ಮಾತ್ರ ಇದು ತಲುಪ್ತದೆ.
ಹೌದು.
ನೀವು ಆ ತಲುಪುವಿಕೆಗಾಗಿ ಈ ಸೋಷಿಯಲ್ ಮೀಡಿಯಾವನ್ನ ಆಯ್ಕೆ ಮಾಡಿಕೊಂಡದ್ದ, ನಿಮ್ಮ ಸಂಘಗಳನ್ನ ಕಟ್ಟಿರೋದ ಹೇಗೆ ಅಂತ?
ಇಲ್ಲ ಇಲ್ಲ, ನಾನು ಎಲ್ಲೋ ಕೆಲವರನ್ನ ತಲುಪೋ ಉದ್ದೇಶ ಖಂಡಿತ ಇಲ್ಲ.
ಹ್ಮ್ ಹ್ಮ್
ನಾನು ಆಗಲೇ ಹೇಳಿದ್ನಲ್ಲ, ಮೊದಲನೇ ಆಕೆ ಪ್ರೆಗ್ನೆಂಟ್ ಆಗಿದ್ದಂಥ ಈಕೆಗೆ ಎಲ್ಲಾದರೂ ಒಂದು ಕಡೆ ಅವಳಿಗೆ ಶೆಲ್ಟ್ರ್ ಒದಗಿಸ್ಬೋದೇನೋ, ಯಾಕೆ ಅಂದರೆ ಪ್ರೆಗ್ನೆಂಟ್ ಹುಡುಗಿ, ಸುತ್ತಲಿನ ಜನ ಹೀಗೆ ನೋಡ್ತಾ ಇದ್ದಾರೆ, ಎಲ್ಲೆಲ್ಲಿ ನಾನು ನೋಡಿದ್ದು ಅವತ್ತೊಂದಿನ, ಅದ್ರ ಹಿಂದೆ ಆಕೆ ಏನೆಲ್ಲ ಅನುಭವಿಸಿರ್ಬೋದು, ನಂತರ ಏನೆಲ್ಲ ಅನುಭವಿಸಿರ್ಬೋದು, ಹಾಗಾಗೋದು ಬೇಡ ಅಂತ ನನ್ನ ಪ್ರಯತ್ನ ಅಲ್ಲಿಗೆ ಲಿಮಿಟ್ ಆಗಿರೋದಿಲ್ಲ, ನಂತರ ಲೇಖನ ಆಗಿ ಬರುತ್ತೆ.
ಹ್ಮ್ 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 ಹ್ಮ್
ಸೊ ಈಕೆ ಕೂಡ ಅಷ್ಟೇ, ನನ್ನ ಕಲ್ಕೇರಿ ಏನು ಪುಟಾಣಿ ಪಾರ್ಟಿ ಶೂಟಿಂಗಲ್ಲಿ ಅಲ್ಲೂ ಹಾಗೇನೆ ನಾನು ಸುಮಾರಷ್ಟು ನಮ್ಮ ಮನೇಲಿ ನಮ್ಮನೆ ಕರ್ಕೊಂಬರೋಣ ಅಂತ ನನ್ನ ಗಂಡನಿಗೆ, ಸೊ ಇವ್ರು ಕರ್ಕೊಂಬ ಅಂತ ಹೇಳಿದ್ರು, ಬಟ್ ಸಾಧ್ಯ ಆಗಲಿಲ್ಲ.
ಹ್ಮ್ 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 ಹ್ಮ್
ಆ ಮಾತು ಬೇರೆ, ಯಾಕೆಂದ್ರೆ ಆಕೆಗೊಂದು ಫ್ಯಾಮ್ಲಿ ಇದೆ, ಇಲ್ಲ ಧಾರವಾಡ ಹುಚ್ಚಾಸ್ಪತ್ರೆಗಾದರೂ ಸೇರ್ಸೋಣ, ಟ್ರೀಟ್ಮೆಂಟ್ ಸಿಗುತ್ತೆ, ಆ ಥರದ್ದು ಎಲ್ಲ ಪ್ರಯತ್ನಗಳಾಗಿ ಮುಂದೆ ಅವತ್ತೂ ಒಂದಿನ ಲೇಖನ ಬರಿಬೇಕು ಅನ್ನಿಸ್ದಾಗ ಬರೆದಿದ್ದೇ ವಿನಃ.
ಹ್ಮ್ ಹ್ಮ್ ಹ್ಮ್
ಸೊ ಇದು ಅಂತಿಲ್ಲ. ಏನು ಲೇಖನ ಬರೆಯೋದಕ್ಕೆ ಅಂತ ನಾನು ಅಂಥ ಜನರನ್ನು ಹುಡುಕ್ತೀನಿ ಅಥವಾ ನಾಲ್ಕು ಜನ ವಾವಾ ಅಂತಾರೆ, ಅದು ಅಂತಾರೆ, ಖಂಡಿತ ಅಲ್ಲ ಅಂತಾರೆ. ಯಾರಿಗೆ ಒಂದು ಸಹೃದಯತೆ ಇರುತ್ತೆ.
ವಿಷಯ ವಸ್ತುವಾಗಿ ನೀವು ನೋಡ್ಲಿಲ್ಲ ಅಂತ ಹೇಳಿ ಅದನ್ನ.
ಇಲ್ಲ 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 ಹಾಗೆ.
ಹ್ಮ್ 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 ಹ್ಮ್.